ನಮಸ್ಕಾರ ಸ್ನೇಹಿತರೆ, ನನ್ನ ಚಾನಲ್ಗೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಸಹ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಸ್ನೇಹಿತರೆ, ಬನ್ನಿ ಇವತ್ತಿನ ಒಂದು ವಿಡಿಯೋ ಬಂದುಬಿಟ್ಟು ಒಂದು ಟೇಸ್ಟಿಯಾದಂಥ ಟ್ರೆಡಿಷನಲ್ ರೆಸಿಪಿನ ಶೇರ್ ಮಾಡ್ತಾಯಿದ್ದೀನಿ. ಅದನ್ನೇ ಮಂಡಕ್ಕಿ ತಿಂಡಿ ಅಥವಾ ಚುರುಮುರಿಯಿಂದ ಮಾಡಿದಂಥ ತಿಂಡಿ ಅಂತಾರೆ, ಮಂಡಕ್ಕಿ ಉಸ್ಲಿ ಅಂತಾರೆ, ತೋಯಿಸಿದ ಮಂಡಕ್ಕಿ ಅಂತಾರೆ. ಆ ಒಂದು ವಿಡಿಯೋನ ಶೇರ್ ಮಾಡ್ತೀನಿ ಸ್ನೇಹಿತರೆ, ಬನ್ನಿ. ಅದಕ್ಕಾಗಿ ನಾನು ನೋಡಿ ಈರುಳ್ಳಿ ಮತ್ತು ಹಸಿಮೆಣ್ಸಿನ್ಕಾಯಿ ಮತ್ತು ಒಂದು ದಪ್ಪನ ಸೈಜಿನ ಒಂದು ಕ್ಯಾಪ್ಸಿಕಮ್ನ ನಾನು ಹೆಚ್ಕೊಂಡಿದ್ದೀನಿ ನಾನು. ಸೊ ಇದೊಂದು ವಿಡಿಯೋ ನನ್ನ ಮಗ ಮಾಡಿದೆ, ಸರಿಯಾಗಿ ಮಾಡಿಲ್ಲ ಅವನು, ಜಸ್ಟ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ನೋಡಿ ಇಲ್ಲಿ ಒಂದು ನಿಂಬೆಹಣ್ಣನ್ನು ತೊಗೊಂಡಿದ್ದೀನಿ ನಾನು. ಇಷ್ಟನ್ನು ಸಹ ಹಾಕೋದಿಲ್ಲ ನಾನು. ಮತ್ತು ಕೊಬ್ಬರಿ, ಕಾಯಿ ತುರಿ, ಕೊತ್ತಂಬರಿ ಸೊಪ್ಪನ್ನು ತೊಗೊಂಡಿದ್ದೀನಿ ನಾನು. ನೋಡಿ, ಇದು ನಮ್ಮ ಗಿಡದಲ್ಲೇ ಬಿಟ್ಟಿರುವಂಥ ಒಂದು ಕರಿಬೇವಿದು. ನಾನು ಮೊನ್ನೆ ವಿಡಿಯೋದಲ್ಲಿ ಶೇರ್ ಮಾಡಿದ್ದೆ ನೋಡಿ, ಅದೇ ಗಿಡದಿಂದ ತೊಗೊಂಡಿರುವಂತಹ ಕರಿಬೇವಿದು ಕಟ್ ಮಾಡ್ಕೊಂಡು ತೊಗೊಂಡು ಬಂದಿದ್ದೀನಿ. ಎಷ್ಟೊಂದು ಚೆನ್ನಾಗಿದೆ ಅಂದರೆ ತುಂಬಾ ಚೆನ್ನಾಗಿದೆ ಅಂತ ಹೇಳ್ಬೋದು ನೋಡಿ. ಸೊ ಈಗ ನಾನು ಎಣ್ಣೆಯನ್ನು ನಾನು ಏನು ನಾವು ಆಯಿಲನ್ನು ನಾವು ಎಣ್ಣೆ ಅಡುಗೆ ಎಣ್ಣೆನ ತೊಗೊಳ್ತೀವಿ ನೋಡಿ, ಅದನ್ನು ಒಂದು ಬಿಸಿ ಮಾಡಿ ಅದಕ್ಕೆ ಸಾಸಿವೆ ಜೀರಿಗೆ ಹಾಕಿಬಿಟ್ಟು ನಂತರ ನಾನು ಹಸಿಮೆಣ್ಸಿನ್ಕಾಯಿ ಮತ್ತು ಕ್ಯಾಪ್ಸಿಕಮನ್ನು ಫಸ್ಟು ಹಾಕಿ ಒಂದು ಸ್ವಲ್ಪನೇ ಅದನ್ನು ಫ್ರೈ ಮಾಡಿಕೊಂಡು ನಂತರ ನಾನು ಈರುಳ್ಳಿಯನ್ನು ಹಾಕ್ತಾಯಿದ್ದೀನಿ ಸ್ನೇಹಿತರೆ. ನಾನು ಅದಕ್ಕೆ ಒಂದು ಸ್ವಲ್ಪನೇ ಬೇಗ ಬೇಯಲಿ ಅನ್ನೋ ಕಾರಣಕ್ಕೆ ಉಪ್ಪನ್ನು ಹಾಕ್ತಾಯಿದ್ದೀನಿ, ಸ್ವಲ್ಪ ಸಣ್ಣ ಉಪ್ಪನ್ನು ಸೇರಿಸ್ತಾಯಿದ್ದೀನಿ. ತುಂಬ ಟೇಸ್ಟಿಯಾಗುತ್ತೆ, ಎಲ್ಲರೂ ಸಹ ಮಾಡ್ತೀರಾ, ಎಲ್ಲರೂ ಇಷ್ಟಪಟ್ಟು ತಿಂತಾರೆ ಅಂತಲೇ ಹೇಳ್ಬೋದು. ಹಾಗೆ ಆಮೇಲೆ ಒಗ್ಗರಣೆಗೆ ಒಂದು ಸ್ವಲ್ಪ ಕಡಲೆಬೇಳೆಯನ್ನು ಸಹ ಸೇರಿಸಿದ್ದೀನಿ. ಇದು ಬಂದುಬಿಟ್ಟು ಕಡಲೆಬೇಳೆ ಸೇರಿಸೋದು ಆಪ್ಷನಲ್ಲು, ನೀವು ಬೇಕಂದರೆ ಸೇರಿಸಿ, ಇಲ್ಲಾಂದರೆ ಸ್ಕಿಪ್ ಮಾಡಿ ನಡೆಯುತ್ತೆ ಇದು. ಸೊ ನಾನು ಸೇರಿಸ್ಕೊಂಡಿದ್ದೆ, ಚೆನ್ನಾಗಿರುತ್ತೆ ತಿನ್ನುವಾಗ, ಬಾಯಿಗೆ ಸಿಗ್ತಾ ಇರುತ್ತೆ ಅಂತಂದು ಹೇಳ್ಬಿಟ್ಟು. ಆಮೇಲೆ ಒಂದು ಟೊಮೊಟೊ ಇದ್ದರೆ ಟೊಮೊಟೊವನ್ನು ಸಹ ಹಾಕಿ, ನಾನು ಮನೆಯಲ್ಲಿ ಇರಲಿಲ್ಲ ಟೊಮೊಟೊ, ಹಾಗಾಗಿಬಿಟ್ಟು ಅದರ ಬದಲಾಗಿ ನಾನು ನಿಂಬೆಹಣ್ಣನ್ನು ತೊಗೊಂಡಿದ್ದೀನಿ. ನಿಂಬೆಹಣ್ಣು ಹಾಕಿದ್ರು ಅಷ್ಟೇ ತುಂಬ ಟೇಸ್ಟಿಯಾಗುತ್ತೆ. ಈಗ ನೋಡಿ ಒಂದು ಪಾತ್ರೆಯಲ್ಲಿ ನೀರನ್ನು ತೊಗೊಂಡಿದ್ದೀನಿ, ಹಾಗೆ ನಾನು ಮಂಡಕ್ಕಿಯನ್ನು ತೊಗೊಂಡಿದ್ದೀನಿ. ಸೊ ಇದನ್ನು ನಾವು ಮರದಲ್ಲಿ ನಾವು ಕೇರೋದು ಅಂತೀವಿ, ಒಂದೊಂದು ಕಡೆ ಒಂದೊಂದು ಥರ ಕರೀತಾರೆ. ಅವನ್ನ ನಾವೀಗ ಏನಾದರೂ ಗಲೀಜು ಏನಾದರೂ ಇರ್ಬೋದು ಅನ್ನೋ ಕಾರಣಕ್ಕೆ ಚೆನ್ನಾಗಿದೆಯಲ್ಲ ಅಂತ ಇಲ್ಲ ಅಂತ ನೋಡಿಕೊಂಡು ಕೇರಬೇಕಾಗುತ್ತೆ. ಹಾಗಾಗಿಬಿಟ್ಟು ಸೊ ಒಂದು ಸ್ವಲ್ಪ ಅವನ್ನ ಚೆನ್ನಾಗಿ ತೊಳಿಬೇಕು, ಇಲ್ಲಾಂದರೆ ಅದರಲ್ಲಿ ಕಸ ಆಮೇಲೆ ಕಪ್ಪುಗೆ ಬರುತ್ತೆ, ಅದು ಒಂದು ಸ್ವಲ್ಪ ಗಲೀಜು ಥರ ಕೊಳೆ ಥರ ಬರುತ್ತೆ. ಹಾಗಾಗಿಬಿಟ್ಟು ಮಂಡಕ್ಕಿನ ನಾವು ತೊಳಿಲೇಬೇಕಾಗುತ್ತೆ. ಸೊ ಅದಕ್ಕಾಗಿ ತೊಗೊಂಡಿದ್ದೀನಿ ನಾನು. ಆಮೇಲೆ ಒಗ್ಗರಣೆಯನ್ನು ಏನು ಮಾಡ್ತಾಯಿದ್ದೆ ನೋಡಿ, ಅದು ಫ್ರೈ ಆಗೋ ತನಕ ನಾನು ಫ್ರೈ ಆಗೋದಕ್ಕೆ ನಾನು ಬಿಟ್ಟುಬಿಟ್ಟು ಈಗ ನಾವೀಗ ಈ ಒಂದು ಮಂಡಕ್ಕಿಯನ್ನು ಎಲ್ಲನೂ ಸಹ ನಾನು ಕೇರ್ಕೋಬೇಕು. ಇದಕ್ಕೆ ಅದರಲ್ಲಿ ಏನಾದ್ರೂ ಕಡ್ಡಿ ಅಂಥವು ಕಸ ಅಂಥವು ಇರ್ತವೆ ನೋಡಿ, ಹಾಗಾಗಿಬಿಟ್ಟು ನೋಡ್ಕೋಬೇಕಾಗುತ್ತೆ. ತುಂಬ ಚೆನ್ನಾಗಿರುತ್ತೆ, ಟ್ರೆಡಿಷನಲ್ ರೆಸಿಪಿ ಅಂತ ಹೇಳ್ಬೋದು. ಎಲ್ಲರೂ ಸಹ ಇಷ್ಟಪಟ್ಟೆ ತಿಂತಾರೆ ಅಂತ ಹೇಳ್ಬೋದು. ಆದರೆ ಇತ್ತೀಚೆಗೆ ಒಂದು ಸ್ವಲ್ಪ ಮಂಡಕ್ಕಿ ತಿಂಡಿಯನ್ನು ತಿಂದಾಗ ಕೆಲವೊಬ್ಬರಿಗೆ ಗ್ಯಾಸ್ಟ್ರಿಕ್ಕು ಗ್ಯಾಸ್ಟ್ರೈಟಿಸು ಆಗುತ್ತೆ ಅಂತ ಹೇಳ್ತಾರೆ. ಆ ಥರ ಏನಾದರೂ ಆಗ್ತಾಯಿದ್ದರೆ ಒಂದು ಸ್ವಲ್ಪ ನೀವು ಜೀರಿಗೆಯನ್ನು ಉಪಯೋಗಿಸಿರ್ತೀರ ನೋಡಿ, ಹಾಗಾಗಿಬಿಟ್ಟು ಜೀರಿಗೆಯನ್ನು ಹಾಕಿದರೆ ನಾವು ಒಗ್ಗರಣೆಗೆ ಖಂಡಿತವಾಗಿಯೂ ಗ್ಯಾಸ್ಟ್ರಿಕ್ ಅನ್ನುವಂಥದ್ದು ಆಗೋದಿಲ್ಲ ಅಂತ ಹೇಳ್ಬೋದು. ತುಂಬ ಚೆನ್ನಾಗಿರುತ್ತೆ ಒಂದು ಈ ಒಂದು ಮಂಡಕ್ಕಿಯ ತಿಂಡಿ, ಎಲ್ಲರೂ ಸಹ ಒಂದು ಮಾಡೇ ಮಾಡ್ತೀರಾ ಅಂತ ಹೇಳ್ಬೋದು. ಈ ಒಂದು ಮಂಡಕ್ಕಿಯಲ್ಲಿ ವೆರೈಟಿಯಾಗಿ ಸಹ ನಾವು ಮಾಡ್ಬೋದು. ಅದೇ ರೀತಿಯಾಗಿ ಈ ಒಂದು ತಿಂಡಿಯನ್ನು ಕೆಲವೊಬ್ಬರು ಒಂದೊಂದು ರೀತಿಯಲ್ಲಿ ಒಂದೊಂದು ಥರನೂ ಸಹ ಕರೀತಾರೆ. ಮಂಡಕ್ಕಿ ತಿಂಡಿ ಅಂತಾರೆ, ಆಮೇಲೆ ಒಂದೊಂದು ಕಡೆ ಒಂದೊಂದು ರೀತಿಯಲ್ಲಿ ಕರೀತಾರೆ, ತೋಯಿಸಿದ ಮಂಡಕ್ಕಿ ಅಂತಾರೆ. ನಾವು ಮಂಡಕ್ಕಿ ತಿಂಡಿ ಅಂತಲೇ ಸಹ ನಾವು ಇದನ್ನು ಸೊ ಕರಿತೀವಿ ಸ್ನೇಹಿತರೆ. ಈ ಒಂದು ಮಂಡಕ್ಕಿ ತಿಂಡಿ ಅಷ್ಟೇ ತುಂಬ ಚೆನ್ನಾಗಿ ಇರುತ್ತೆ ಅಲ್ವಾ, ಎಲ್ಲರೂ ಇಷ್ಟಪಡ್ತೀರಾ. ನೋಡಿ ಈಗ ಒಗ್ಗರಣೆ ಬೇಯ್ತಾ ಇತ್ತು. ನಾನು ಈಗ ಅರಿಶಿಣ ಒಂದು ಡಬ್ಬಿಯಲ್ಲಿ ಖಾಲಿಯಾಗಿತ್ತು ಅಡುಗೆಗೆ ಉಪಯೋಗಿಸುವಂಥ ಅರಿಶಿಣ, ಹಾಗಾಗ್ಬಿಟ್ಟು ನಾನು ಡಬ್ಬಿಗೆ ಹಾಕ್ಕೊಳ್ತಾ ಇದ್ದೀನಿ ನಾನು ಅರಿಶಿಣವನ್ನು. ನೋಡಿ ಎಷ್ಟು ಚೆನ್ನಾಗಿದೆ ಇದು ಬಂದುಬಿಟ್ಟು ತುಂಬ ಚೆನ್ನಾಗಿರುವಂಥ ಒಂದು ಪ್ಯೂರ್ ಆಗಿರುವಂಥ ಅರಿಶಿಣ ಅಂತ ಹೇಳ್ಬೋದು. ನಾವು ಈ ರೀತಿಯಾಗಿರುವಂಥ ಅರಿಶಿಣವನ್ನು ಒಂದು ಕಾಲು ಕೆ ಜಿ ತೊಗೊಂಡು ಬರ್ತೀವಿ. ತುಂಬ ಚೆನ್ನಾಗಿರುತ್ತೆ, ಪ್ಯೂರ್ ಆಗಿರುತ್ತೆ, ಒಳ್ಳೆಯದೇ ಕೊಡ್ರಿ ಅಂತಂದು ಹೇಳ್ಬಿಟ್ರೆ ಕೊಡ್ತಾರೆ. ಯಾವಾಗಲೂ ಇದೇ ರೀತಿಯಾಗಿರುವಂಥದ್ದನ್ನೇ ನಾವು ಉಪಯೋಗಿಸೋದು. ಅರಿಶಿಣ ಅಂತೂ ತುಂಬಾ ಚೆನ್ನಾಗಿರುತ್ತೆ. ಹಾಗೆ ನೋಡಿ ಕಾಯಿ ತುರಿಯನ್ನು ಸಹ ತೊಗೊಂಡಿದ್ದೀನಿ. ಮನೆಯಲ್ಲಿ ಕಾಯಿ ಅಮಾವಾಸ್ಯೆಗೆ ನಾವು ಮೊನ್ನೆ ನಿನ್ನೆ ಪೂಜೆಗೆ ಅಮಾವಾಸ್ಯೆಗೆ ಹೊಡೆದಿದ್ವಿ ನೋಡಿ, ಹಾಗಾಗಿ ಕಾಯಿ ಹೊಡೆದಿರುವಂಥ ತೆಂಗಿನಕಾಯಿ ಇದ್ದವು, ಹಾಗಾಗಿಬಿಟ್ಟು ಸ್ವಲ್ಪ ಜಾಸ್ತಿನೇ ತುರ್ಕೊಂಡಿದ್ದೀನಿ. ಮಿಕ್ಕರೆ ನಾನು ಫ್ರಿಜ್ಜಲ್ಲಿ ಇಡ್ತೀನಿ. ನೋಡಿ ಈಗ ಬೇಯ್ತಾ ಇದೆ ಇದು. ತುಂಬ ಒಂದು ಜಾಸ್ತಿ ಬೇಯಿಸೋದಕ್ಕೇನು ಹೋಗಬಾರ್ದು, ಸ್ವಲ್ಪ ಬೇಯ್ತಾ ಇದೆ ಅನ್ನುವಾಗ ನಾವು ಸ್ವಲ್ಪ ಅರಿಶಿಣವನ್ನು ಸೇರಿಸ್ತಾ ಇದ್ದೀನಿ ನಾನು. ಈ ಸಂದರ್ಭದಲ್ಲೇ ನಾನು ನಿಂಬೆಹಣ್ಣನ್ನು ಸಹ ಅಷ್ಟೇ, ನಿಂಬೆಹಣ್ಣನ್ನೆಲ್ಲನೂ ಹಿಂಡ್ಕೊಂಡು ಒಂದು ಬಟ್ಲಲ್ಲಿ ತೆಗೆದು ಇರಿಸ್ಕೊಂಡಿದ್ದೆ ನೋಡಿ. ಆ ಒಂದು ನಿಂಬೆಹಣ್ಣನ್ನು ಸಹ ನಾನು ಸೇರಿಸ್ಬಿಟ್ಟು ಸ್ಟೌವನ್ನು ಆಫ್ ಮಾಡ್ತೀನಿ. ಯಾವಾಗಲೂ ಅಷ್ಟೇ ನಿಂಬೆಹಣ್ಣನ್ನು ನೋಡಿ ಎಷ್ಟು ಚೆನ್ನಾಗಿ ಕಲರು ಸಹ ಬರುತ್ತೆ ನೋಡಿಕೊಂಡು ಇನ್ನೊಂದು ಸ್ವಲ್ಪನೂ ಸಹ ನಾನು ಮಿಕ್ಸ್ ಮಾಡ್ತೀನಿ. ಇನ್ನೊಂದು ಸ್ವಲ್ಪ ಅರಿಶಿಣವನ್ನು ಹಾಕ್ತೀನಿ ನಾನು, ಕಲರ್ ಕಡಿಮೆ ಆಯಿತು ಅಂತಂದು ಹೇಳ್ಬಿಟ್ಟು. ಸೊ ಅದೇ ನಿಂಬೆಹಣ್ಣನ್ನು ಯಾವಾಗಲೂ ಅಷ್ಟೇ ಬೇಯುವಾಗ ಬಿಸಿ ಇರುವಾಗ ಹಾಕ್ಬಾರ್ದು, ಅದು ಕೆಮಿಕಲ್ ಆಗಿ ಒಂದು ಕನ್ವರ್ಟ್ ಆಗುತ್ತೆ ಅಂತಾರೆ. ಹಾಗಾಗಿಬಿಟ್ಟು ನಾನು ನಿಂಬೆಹಣ್ಣಿನ ರಸವನ್ನು ಹಾಕಿದ ತಕ್ಷಣವೇ ಸ್ಟವನ್ನು ಆಫ್ ಮಾಡ್ಕೊಳ್ತೀನಿ ನಾನು. ಆಮೇಲೆ ಅಷ್ಟೇ ನಿಂಬೆಹಣ್ಣು ಹಾಕಿದರೂ ಅಷ್ಟೇ ತುಂಬ ಚೆನ್ನಾಗಿ ಟೇಸ್ಟಿಯಾಗಿರುತ್ತೆ ಅಂತಲೇ ಹೇಳ್ಬೋದು. ಎಲ್ಲದಕ್ಕೂ ಅಷ್ಟೇ ನಿಂಬೆಹಣ್ಣು ಹಾಕಿದರೆ ತುಂಬ ರುಚಿಯಾಗಿರುತ್ತೆ. ನೋಡಿ ಈಗ ನಾನು ಮಂಡಕ್ಕಿಯನ್ನೆಲ್ಲನೂ ಸಹ ಒಂದು ಏನದು ಪ್ಯಾಕೆಟ್ ಇತ್ತು ನೋಡಿ, ಅದನ್ನ ಓಪನ್ ಮಾಡಿಕೊಂಡು ನಾನು ಮರದಲ್ಲಿ ಕೇರ್ಬಿಟ್ಟು ನಾನು ಈ ರೀತಿಯಲ್ಲಿ ನೆನೆಸೋದಕ್ಕೆ, ಅಂದರೆ ಪೂರ್ತಿಯಾಗಿ ನೆನೆಸೋದಕ್ಕೆ ಹೋಗಬಾರ್ದು, ಸ್ವಲ್ಪನೇ ಈ ರೀತಿಯಲ್ಲೆಲ್ಲನೂ ಸಹ ಅದ್ದಿಬಿಟ್ಟು ಅವನ್ನ ಚೆನ್ನಾಗಿ ಒಂದು ಸ್ವಲ್ಪ ನೆನೆಯೋ ತನಕ ಬಿ ಒಂದು ಐದು ನಿಮಿಷ ಆದರೆ ಸಾಕು ಅನಿಸುತ್ತೆ. ಐದು ನಿಮಿಷನೂ ಜಾಸ್ತಿ ಆಯಿತು ಅನಿಸುತ್ತೆ. ಒಂದು ಐದು ನಿಮಿಷ ಈ ರೀತಿಯೆಲ್ಲ ಮಿಕ್ಸ್ ಮಾಡಿಕೊಂಡು ಆಮೇಲೆ ಇವನ್ನ ನಾವು ಹಿಂಡ್ಕೋಬೇಕಾಗುತ್ತೆ. ಹಿಂಡ್ಕೊಂಡ್ಬಿಟ್ಟು ತೆಗೆದುಬಿಟ್ಟು ನಾನು ಫಸ್ಟ್ ಏನನ್ನು ಒಗ್ಗರಣೆ ಮಾಡಿದ್ದೆ ನೋಡಿ, ಅದೇ ಪಾತ್ರೆ ಒಳಗಡೆನೆ ನಾನು ಸೇರಿಸಿ ಆಮೇಲೆ ನಾನು ಏನು ಹೇಳ್ತೀವಿ ಬಿಸಿ ಅಂದರೆ ಸ್ಟವ್ ಹಚ್ಬಿಟ್ಟು ಸ್ಟವ್ ಪೂರ್ತಿ ಸಿಮ್ಮಲ್ಲಿ ಇಟ್ಬಿಟ್ಟು ನಾವು ಅದನ್ನು ಮಿಕ್ಸ್ ಮಾಡಬೇಕು. ಈ ರೀತಿ ಮಾಡ್ತೀನಿ ನಾನು, ಬಿಸಿಯಾಗಿರುತ್ತೆ ಚೆನ್ನಾಗಿರುತ್ತೆ ತಿನ್ನೋದಕ್ಕೆ ಅಂತ. ಕೆಲವೊಬ್ರು ಏನು ಮಾಡ್ತಾರೆ ಅಂದರೆ ಫಸ್ಟ್ ಒಗ್ಗರಣೆನ ಮಾಡಿ ತೆಗೆದು ಇರಿಸ್ಕೊಂಡ್ಬಿಟ್ಟು ಇದನ್ನು ನೆನೆಸಿ ತೆಗೆದು ಸಹ ಮಿಕ್ಸ್ ಮಾಡ್ತಾರೆ. ಆದರೆ ನಾನು ಇದೇ ರೀತಿಯಲ್ಲೇ ಹಾಗಾಗಿ ಫಸ್ಟು ಮಾಡುವಾಗಲೇ ನಾನು ದೊಡ್ಡ ಪಾತ್ರೆಯನ್ನೇ ತೊಗೊಂಡಿರ್ತೀನಿ, ಏಕೆಂದರೆ ಮಿಕ್ಸ್ ಮಾಡೋದಕ್ಕೆ ಚೆನ್ನಾಗಾಗುತ್ತೆ ಅಂತ ಅನ್ನೋ ಕಾರಣಕ್ಕೆ. ನೋಡಿ ಎಲ್ಲನೂ ಸಹ ತೆಗಿತಾ ಇದ್ದೀನಿ ನಾನು ಈ ರೀತಿಯಲ್ಲಿ. ಅಂದರೆ ಜಾಸ್ತಿ ಹಿಂಡೋದಕ್ಕೆ ಹೋಗಬಾರ್ದು, ಮಂಡಕ್ಕಿಯನ್ನು ಪೂರ್ತಿ ಹಿಂಡಕ್ಕೆ ಹೋಗಿ ಹೋಗಬಾರ್ದು, ಡ್ರೈ ಆಗಿಬಿಡುತ್ತೆ. ಹಾಗಾಗಿಬಿಟ್ಟು ಒಂದು ಸ್ವಲ್ಪ ಸ್ಮೂತಾಗಿ ಒಂದು ಸ್ವಲ್ಪ ನಾವು ಜಾಸ್ತಿ ಬಿಗಿಯಾಗಿ ಹಿಂಡ್ದೇನೆ ಒಂದು ಸ್ವಲ್ಪ ಇದರಲ್ಲಿ ಹಿಂಡ್ಕೊಂಡು ನೀರನ್ನೆಲ್ಲ ಸಹ ತೆಗಿಬೇಕಾಗುತ್ತೆ. ತೆಗೆದಿದ್ದಾದಮೇಲೆ ಸ್ಟವನ್ನು ಹಚ್ಬಿಟ್ಟು ನಾನು ಮತ್ತೆ ಸಿಮ್ಮಲ್ಲಿ ಇರಿಸ್ಕೊಂಡು ಎಲ್ಲ ಸಹ ಚೆನ್ನಾಗಿ ಸೊ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಈ ರೀತಿಯಲ್ಲಿ ಮಿಕ್ಸ್ ಮಾಡಿಕೊಂಡು ತುಂಬ ಟೇಸ್ಟಿಯಾಗಿರುತ್ತೆ ಅಂತಲೇ ಹೇಳ್ಬೋದು ಸ್ನೇಹಿತರೆ. ನೋಡಿ.
ಎಷ್ಟು ಚೆನ್ನಾಗಿ ಕಲರು ಎಲ್ಲನೂ ಸಹ ಬಂದಿದೆ ಅಲ್ವಾ. ಹಾಗೆಯೇ ಇದೊಂದು ಟೇಸ್ಟ್ ಇನ್ನೂ ಚೆನ್ನಾಗಿ ಆಗ್ಬೇಕು ಅಂದರೆ ಹುರಿಗಡಲೆ ನೋಡಿ, ಹುರಿಗಡಲೆಯನ್ನು ಮಿಕ್ಸಿ ಮಾಡ್ಕೊಂಡಿದ್ದೀನಿ. ಇದಕ್ಕೆ ಒಂದು ಸ್ವಲ್ಪ ಉಪ್ಪು, ಒಂದು ಸ್ವಲ್ಪ ಖಾರದ ಪುಡಿ, ಒಂದು ಸ್ವಲ್ಪ ಖಾರದ ಪುಡಿಯನ್ನು ಸೇರಿಸ್ಬಿಟ್ಟು ನಾನು ಮಿಕ್ಸ್ ಮಾಡ್ಕೊಂಡಿನಿ. ಆಮೇಲೆ ತರಿ ತರಿಯಾಗಿರಬೇಕು, ಯಾವುದೇ ಕಾರಣಕ್ಕೂ ಫೈನಾಗಿ ಪೇ ಪೌಡರನ್ನು ಮಾಡೋದಕ್ಕೆ ಹೋಗಬೇಡಿ. ಒಂದು ಸ್ವಲ್ಪ ಕಡಲೆ ಕಡಲೆ ಥರ ಇರಬೇಕು. ಈ ರೀತಿಯಲ್ಲಿದ್ದರೆ ನೋಡಿ ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ. ಈ ಒಂದು ಮಂಡಕ್ಕಿ ತಿಂಡಿಗಂತೂ ಹುರುಗಡ್ಲೆ ಇರಲೇಬೇಕು, ಹುರುಗಡ್ಲೆ ಪೌಡ್ರ್ ಅಂತಲೇ ನಾವು ಯಾವಾಗಲೂ ಅಷ್ಟೇ ನೀವು ನಾವು ಉಪಯೋಗಿಸ್ತೀವಿ. ತುಂಬ ಚೆನ್ನಾಗಿ ಟೇಸ್ಟಾಗಿ ಇರುತ್ತೆ. ಆಮೇಲೆ ಯಾವಾಗಲೂ ಅಷ್ಟೇ ಮೊದಲು ನಾವು ಮಿಕ್ಸ್ ಮಾಡುವಾಗ ಪಾತ್ರೆ ಒಳಗಡೆ ಮೊದಲು ಹುರಿಗಡಲೆ ಪೌಡರನ್ನು ಸೇರಿಸ್ಬೇಡಿ, ಏಕೆಂದರೆ ಅದು ಡ್ರೈ ಆಗಿಬಿಡುತ್ತೆ, ಮಂಡಕ್ಕಿ ಎಣ್ಣೆ ಅಂಶ ಎಲ್ಲ ಹೀರ್ಕೊಂಡ್ಬಿಡುತ್ತೆ ಅದು. ಹಾಗಾಗಿಬಿಟ್ಟು ನಾವು ಇನ್ನೇನು ಸರ್ವ್ ಮಾಡ್ತಾ ಇದ್ದೀವಪ್ಪ ಅನ್ನೋ ಟೈಮಲ್ಲಿ ಅದಕ್ಕೆ ಒಂದು ಸ್ವಲ್ಪ ಹುರಿಗಡಲೆ ಪೌಡರನ್ನು ಮೇಲ್ಗಡೆ ಮೇಲ್ಗಡೆ ಬೇಕಾದರೂ ಹಾಕ್ಕೋಬೋದು, ಇಲ್ಲಾಂದರೆ ಸೈಡಿಗೆ ಇರಿಸ್ಕೊಂಡು ಮೇಲೆ ಸಹ ನಾವು ತಿನ್ನುವಾಗ ಸ್ವಲ್ಪ ಸ್ವಲ್ಪನೇ ಮಿಕ್ಸ್ ಮಾಡಿಕೊಂಡು ತಿನ್ಬೋದು. ಟೇಸ್ಟ್ ಚೆನ್ನಾಗಿರುತ್ತೆ, ಹೇಗೆ ಬೇಕಾದ್ರೂ ತಿನ್ಬೋದು, ನಮ್ಮ ಮೇಲೆ ಡಿಪೆಂಡ್ ಆಗಿರುತ್ತೆ ಅದು. ಹಾಗೆ ಒಂದು ಸ್ವಲ್ಪ ಕಾಯಿ ತುರಿಯನ್ನು ಹಾಕ್ತಾಯಿದ್ದೀನಿ ನಾನು. ತುಂಬ ಟೇಸ್ಟಿಯಾಗಿತ್ತು. ಉಪ್ಪು ಎಲ್ಲನೂ ಸಹ ನೋಡಿಕೊಂಡು ಮತ್ತೇನು ಸಹ ಒಂದು ಸ್ವಲ್ಪ ಮಿಕ್ಸ್ ಮಾಡ್ಕೊಂಡಿದ್ದೆ. ಎಲ್ಲ ಚೆನ್ನಾಗಾಗಿತ್ತು ಸ್ನೇಹಿತರೆ. ನೀವು ಒಂದ್ಸರಿ ಟ್ರೈ ಮಾಡಿ, ತುಂಬ ಚೆನ್ನಾಗಿರುತ್ತೆ, ತುಂಬ ಚೆನ್ನಾಗಿರುತ್ತೆ. ಒಂದ್ಸರಿ ಟ್ರೈ ಮಾಡಿ. ಎಲ್ಲರೂ ಸಹ ಆಲ್ಮೋಸ್ಟ್ ಆಲ್ ಎಲ್ಲರೂ ಸಹ ಮಾಡ್ತೀರಾ ಅಂತ ನನಗೆ ಗೊತ್ತು ಸ್ನೇಹಿತರೆ. ಸೊ ನಾನು ಮಾಡಿದ್ದೆ ಅಲ್ವಾ, ಹಾಗಾಗಿಬಿಟ್ಟು ಇರಲಿ ಒಂದು ವೀಡಿಯೋ ಅಂತಂದು ಹೇಳ್ಬಿಟ್ಟು ಶೇರ್ ಮಾಡಿದೆ. ನಾನು ಸಾಮಾನ್ಯವಾಗಿ ಈ ರೀತಿಯಾಗಿ ರೆಸಿಪಿಗಳು ವೀಡಿಯೋನ ಶೇರ್ ಮಾಡೋದು ಬೆಳಗ್ಗೆ ಅರ್ಜೆಂಟಲ್ಲಿ ಆಗೋದೇ ಇಲ್ಲ. ಹಾಗಾಗಿ ಇವತ್ತು ಒಂದು ಸ್ವಲ್ಪ ಒಂದು ವೀಡಿಯೋನ ಮಾಡಿಕೊಂಡೆ, ಹಾಗಾಗಿಬಿಟ್ಟು ಶೇರ್ ಮಾಡ್ತಾಯಿದ್ದೀನಿ. ಎಲ್ಲರಿಗೂ ಸಹ ವೀಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು ಸ್ನೇಹಿತರೆ.
ಧನ್ಯವಾದಗಳು.
ಸ್ನೇಹಿತರೆ, ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಮೆಂಟಲ್ಲಿ ತಿಳಿಸೋದನ್ನು ಮರಿಬೇಡಿ. ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡೋದನ್ನು ಸಹ ಮರಿಬೇಡಿ ಸ್ನೇಹಿತರೆ. ಹಾಗೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಎಲ್ಲರಿಗೂ ಸಹ ಮತ್ತೊಮ್ಮೆ ಧನ್ಯವಾದಗಳು.